Hi, welcome to our Karunaduadda YouTube channel. Congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ 5 ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟಿತ್ತು. ಇವಾಗ 5 ಗ್ಯಾರಂಟಿಗಳನ್ನ ಮಾಡ್ತಾ ಇದೆ. ಸೊ ಅದನ್ನೆಲ್ಲ ಜಾರಿಗೆ ತಂದಿದೆ ಇವಾಗ. ಆದರೆ ಇವಾಗ ಮತ್ತೊಂದು ಹೊಸ ಗ್ಯಾರಂಟಿನ ಕೊಟ್ಟಿದ್ದು. ಇದೇನಪ್ಪ ಅಂತ ಅಂದರೆ, ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ಇಲ್ಲದವರಿಗೆ ಮನೆ ಮಾಡಿಕೊಳ್ಳೋಕ್ಕೆ ಸಹಾಯಧನ ಕೊಡ್ತಾ ಇದೆ. ಇದು ಮುಂಚೆಯಿಂದನೂ ಜಾರಿಯಲ್ಲಿತ್ತು. ಆದರೆ ಇವಾಗ ಜಾಸ್ತಿ ಮನೆಗಳನ್ನ ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳಿದ್ದಾರೆ. ಈಗಾಗಲೇ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೀವು ಕೂಡ ಸ್ವಂತ ಮನೆ ಕಟ್ಕೋಬೇಕು ಅಂತ ಆಸೆ ಇಟ್ಕೊಂಡಿದ್ದರೆ ದಯವಿಟ್ಟು ಈ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಅರ್ಜಿ ಹಾಕ್ಬೋದು. ಇದರಲ್ಲಿ ನಿಮಗೆ ಮನೆ ಕಟ್ಕೊಳ್ಳೋಕ್ಕೆ ಸಹಾಯಧನ ಸಿಗುತ್ತೆ. ಸ್ವಲ್ಪ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದನೂ ಸಹಾಯಧನ ಸಿಗುತ್ತೆ. ಸೊ ನೀವು ಮನೆಯನ್ನು ಕಡಿಮೆ ದುಡ್ಡಲ್ಲಿ ಕಟ್ಕೋಬಹುದು, ಅಂದರೆ ನಿಮ್ಮ ಕಡೆಯಿಂದ ಕಡಿಮೆ ದುಡ್ಡಲ್ಲಿ ಕಟ್ಕೋಬಹುದು. ಎಷ್ಟು ಸರ್ಕಾರ ಕಡೆಯಿಂದ ಎಷ್ಟು ಅಮೌಂಟ್ ಕೊಡ್ತಾರೆ ಅಂತ ಅಂದರೆ 7.5 ಲಕ್ಷ ರೂಪಾಯಿ ಮನೆದು ಟೋಟಲ್ದು ಎಸ್ಟಿಮೇಟ್ ಆಗಿರುತ್ತೆ. ಅಂದರೆ 7.5 ಲಕ್ಷ ರೂಪಾಯಿದು ಖರ್ಚು ಮಾಡಿ ಮನೆ ಕಟ್ಟಿಸ್ಬೋದು. ಅದರಲ್ಲಿ 3.5 ಲಕ್ಷ ರೂಪಾಯಿನ ಕೇಂದ್ರ ಸರ್ಕಾರ ಕೊಡುತ್ತೆ, ಮತ್ತು 3 ಲಕ್ಷ ರೂಪಾಯಿನ ರಾಜ್ಯ ಸರ್ಕಾರ ಕೊಡುತ್ತೆ. ಇನ್ನು ಮಿಕ್ಕಿದ 1 ಲಕ್ಷ ರೂಪಾಯಿನ ನೀವು ಯಾರು ಮನೆ ಕಟ್ಟಿಸ್ಕೊತಿರ್ತೀರೋ ಅವರು ಹಾಕಬೇಕಾಗುತ್ತೆ. ಸೊ ಇವಾಗ ರಾಜ್ಯದೊಳಗಡೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮದ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 52,189 ಮನೆಗಳನ್ನ ಕಟ್ಟಿಸ್ಬೇಕು ಅಂತ ಸರ್ಕಾರ ಅಂದ್ಕೊಂಡಿದೆ. ಸೊ ಇದು ಗ್ರಾಮೀಣ ಭಾಗದವ್ರಿಗೆ ಮಾತ್ರ ಇದ್ದು, ನೀವು ಗ್ರಾಮೀಣ ಭಾಗದವರಾಗಿದ್ದರೆ ಈ ಯೋಜನೆಗೆ ನೀವು ಅರ್ಜಿನ ಹಾಕ್ಬೋದು. ಇದಕ್ಕೆ ಅರ್ಜಿ ಹಾಕೋಕ್ಕೆ ಏನೇನು ದಾಖಲೆ ಬೇಕು ಅಂತ ಅಂದರೆ Aadhaar card, ration card, caste certificate, income certificate, bank passbook, ಮತ್ತು ನಿಮ್ಮದು ಓನರ್ ಯಾರಾದ್ರು ಅಂದರೆ ಜಾಗ ಇರುತ್ತಲ್ಲ ಅದ್ರದ್ದು ಓನರ್ ಯಾರಾದರೂ ಡೆತ್ ಆಗಿದ್ದರೆ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಬೇಕು. ನೆಕ್ಸ್ಟು ನೀವು ನಿಮ್ಮ ಹೆಸರಿಗೆ ಅದನ್ನು ಏನು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರಬೇಕು. ಇದೆಲ್ಲ ದಾಖಲೆಗಳು ನಿಮ್ಮ ಹತ್ರ ಇದ್ದರೆ ನೀವು ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿನ ಹಾಕ್ಬೋದು. ಅರ್ಜಿನ ಹೆಂಗೆ ಹಾಕಬೇಕು ಅಂತ ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ ಲಿಂಕ್ನ ಕೊಟ್ಟಿರ್ತೀವಿ, ನೀವು ಅಲ್ಲಿ ಹೋಗ್ಬಿಟ್ಟು ಅರ್ಜಿನ ಹಾಕ್ಬೋದು. ಅಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ ಮತ್ತು ನಿಮ್ಮ ಊರನ್ನ ಆಯ್ಕೆ ಮಾಡಿಕೊಂಡ್ರೆ ಮುಂದೆ ಆಯ್ಕೆಗಳು ಕಾಣಿಸುತ್ತೆ ಏನೇನು ಹಾಕಬೇಕು ಅಂತ. ಸೊ ಎಲ್ಲ ಕಡೆ ನಿಮ್ಮ ಡೀಟೇಲ್ಸ್ನ ಹಾಕಿ, ಸರಿಯಾದ ಡೀಟೇಲ್ಸ್ನ ಹಾಕಿ. RD number ಅಂದರೆ ನಿಮ್ಮದು ಡೊಮೆಸೈಲ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ದು RD number ಕೇಳುತ್ತೆ, ಅದನ್ನು ಹಾಕಬೇಕಾಗುತ್ತೆ. Next Aadhaar card, ration card details ಎಲ್ಲ ಕೇಳುತ್ತೆ, ಅದನ್ನು ಹಾಕಬೇಕು. ಮತ್ತು ಸೈಟಿಗೆ ಭೇಟಿ ಕೊಟ್ಟು ಅದರದ್ದು ನಮ್ಮ ಮನೆ ಅಂತ ಆಯ್ಕೆ ಇರುತ್ತೆ ಅದರಲ್ಲಿ. ಅಲ್ಲಿ ನೀವು ಕ್ಲಿಕ್ ಮಾಡಿಬಿಟ್ಟು ಅರ್ಜಿನ ಹಾಕಬೇಕಾಗುತ್ತೆ. ಇಲ್ಲಿ ಸೆಲೆಕ್ಟ್ ಆದ ತಕ್ಷಣ ಮುಂದೆ ನಿಮಗೆ ಗ್ರಾಮ ಪಂಚಾಯಿತಿ ಮೂಲಕ ಅಮೌಂಟ್ ಬರುತ್ತೆ, ನಿಮ್ಮ ಅಕೌಂಟಿಗೆ ಬರುತ್ತೆ. ಅದು ಲಿಸ್ಟ್ ಮಾತ್ರ ಗ್ರಾಮ ಪಂಚಾಯಿತಿ ಕಡೆಯಿಂದ ಬಂದಿರುತ್ತೆ. ಸೊ ನೀವು ಈ ಥರ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಸರ್ಕಾರದ ಕಡೆಯಿಂದ ಸಹಾಯಧನ ಪಡ್ಕೊಂಡು ಸ್ವಂತ ಮನೆನ ಕಟ್ಟಿಸ್ಕೋಬಹುದು. ಸೊ ಈ ಯೋಜನೆಗೆ ಬೇಗ ಬೇಗ ಅಪ್ಲಿಕೇಶನ್ ಹಾಕಿ ನಿಮ್ಮ ಸ್ವಂತ ಮನೆನ ಕಟ್ಟಿಸ್ಕೊಳ್ಳಿ. ಸರ್ಕಾರದ ಕಡೆಯಿಂದ ಒಟ್ಟು 6.5 ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಎರಡೂ ಕೂಡಿ 6.5 ಲಕ್ಷ ಕೊಡ್ತಾರೆ. 1 ಲಕ್ಷ ರೂಪಾಯಿ ಮಾತ್ರ ನೀವು ಹಾಕಬೇಕಾಗಿರೋದು. ಸೊ 1 ಲಕ್ಷ ರೂಪಾಯಿಯಲ್ಲಿ ನೀವು ನಿಮ್ಮದೇ ಆದ ಸ್ವಂತ ಮನೆನ ಕಟ್ಟಿಸ್ಕೋಬಹುದು. ಇದಕ್ಕೆ ಮುಖ್ಯವಾಗಿ ನಿಮ್ಮದೇ ಆದಂಥ ಒಂದು ಸ್ವಂತ ಜಾಗ ಇರಬೇಕು, ಸೈಟ್ ಇರಬೇಕು. ಅಂದರೆ ನೀವು ನಿಮ್ಮ ಸ್ವಂತ ಮನೆನ ಕಟ್ಟಿಸ್ಕೋಬಹುದು. ಸರ್ಕಾರದ ಕಡೆಯಿಂದ ಮನೆ ಕಟ್ಟೋಕ್ಕೆ ಮಾತ್ರ ದುಡ್ಡು ಕೊಡ್ತಿರೋದು, ಸೈಟ್ ಕೊಡಲ್ಲ ಅವರು. ಸೊ ನಿಮ್ಮ ಸ್ವಂತ ಸೈಟ್ ಇದ್ದರೆ ನೀವು ಮನೆನ ಕಟ್ಟಿಸ್ಕೋಬಹುದು ಅಲ್ಲಿ. ವಿಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.